ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರಿಗೆ ಪೂಜೆ ಮಾಡೋದು ಅನಾದಿ ಕಾಲದಿಂದಲೂ ನಡೆದು ಬಂದಿರೋ ಒಂದು ಅದ್ವಿತೀಯ ಪದ್ಧತಿ. ಅದನ್ನ ನಮ್ಮ ಸನಾತನ ಧರ್ಮೀಯರು ಇವತ್ತಿಗೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ದೇವರಿಗೆ ಪೂಜೆ ಮಾಡೋದ್ರಿಂದ ಎಲ್ಲಾ ಕಷ್ಟಗಳು ತೀರತ್ವೆ, ಸುಖ ನೆಮ್ಮದಿ ದೊರಕುತ್ತವೆ, ಹಾಗೆ ಬೇಡಿದ ವರಗಳು ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ನಮ್ಮದು. ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಆದ್ರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದು ಅನೇಕರ ಪ್ರಶ್ನೆ. ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಸೂರ್ಯೋದಯದ ಸಮಯವನ್ನು ಪೂಜೆಗೆ ಅತ್ಯುತ್ತಮ ಸಮಯ ಅಂತ ಹೇಳಲಾಗಿದೆ. ಸೂರ್ಯೋದಯದ ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ವ್ಯಕ್ತಿಯ ದೇಹ ಮತ್ತು ಮನಸ್ಸು ಎರಡೂ ಅತ್ಯಂತ ಶುದ್ಧ ಮಟ್ಟದಲ್ಲಿರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಪೂಜೆಯಲ್ಲಿನ ಗಮನ ಬೇರೆ ಕಡೆ ಹರಿಯುವುದಿಲ್ಲ ಮತ್ತು ಅವನ ಆಧ್ಯಾತ್ಮಿಕ ಶಕ್ತಿಯು ಹೆಚ್ಚಾಗುತ್ತೆ. ಅದಕ್ಕಾಗಿಯೇ ಈ ಸಮಯದಲ್ಲಿ ಧ್ಯಾನ ಹಾಗೂ ದೇವರ ಪೂಜೆಯಿಂದ ನೀವು ಹೆಚ್ಚಿನ ಪ್ರಯೋಜನಗಳನ್ನ ಪಡಿಬಹುದು ಮತ್ತು ನಿಮ್ಮ ಪ್ರಾರ್ಥನೆಗಳು ಬೇಗನೆ ಈಡೇರುತ್ತವೆ. ಇನ್ನು ಹಬ್ಬ ಹರಿದಿನಗಳಲ್ಲೂ ಅಷ್ಟೆ, ಬೆಳಗ್ಗೆ ಹೊತ್ತಿನಲ್ಲೇ ಪೂಜೆ ಮಾಡಲಾಗುತ್ತೆ. ಅದು ತಪ್ಪಿದ್ರೆ ಮಧ್ಯಾಹ್ನದ ವೇಳೆಯೊಳಗೆ ಪೂಜೆ ಮುಗಿದು ಬಿಡುತ್ತೆ. ಇನ್ನೂ ಕೆಲ ದೇಗುಲಗಳಲ್ಲಿ ರಾತ್ರಿ ಪೂಜೆ ಮಾಡಲಾಗುತ್ತೆ, ಉತ್ಸವಗಳನ್ನ ನಡೆಸಲಾಗುತ್ತೆ. ಅದನ್ನ ಬಿಟ್ರೆ ಈ ನವರಾತ್ರಿ ಪೂಜೆಯನ್ನ ಮಾತ್ರ ರಾತ್ರಿ ವೇಳೆ ಮಾಡೋದು. ಇದು ಯಾಕೆ ಅನ್ನೋದನ್ನ ನೋಡಿದ್ರೆ ಹಲವಾರು ವಿಚಾರಗಳು ಗೊತ್ತಾಗ್ತವೆ. ಸರಿ, ಹಾಗಿದ್ರೆ ಮೊದಲಿಗೆ ನವರಾತ್ರಿ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ, ನಂತರ ಮುಂದುವರಿಯೋಣ. ನವರಾತ್ರಿ ಅನ್ನೋ ಪದವು ಎರಡು ಪದಗಳ ಸಂಯೋಜನೆ. ನವರಾತ್ರಿ ಅಂದ್ರೆ ಒಂಬತ್ತು ರಾತ್ರಿಗಳು ಮತ್ತು ಒಂಬತ್ತು ಹಗಲುಗಳನ್ನ ಆಚರಿಸಲಾಗುತ್ತೆ. ಭಾರತದಲ್ಲಿ ಆಚರಿಸಲಾಗುವ ಮೂರು ಪ್ರಮುಖ ನವರಾತ್ರಿಗಳೆಂದರೆ ಶರತ್ ನವರಾತ್ರಿ, ಬಸಂತ್ ನವರಾತ್ರಿ, ಆಷಾಢ ನವರಾತ್ರಿ. ಆಷಾಢ ನವರಾತ್ರಿ ಅತ್ಯಂತ ಪ್ರಮುಖವಾಗಿವೆ. ಇನ್ನು ಇಂಥ ನವರಾತ್ರಿ ಹಬ್ಬ ಈಗಾಗಲೇ ಕಳೆ ಕಟ್ತಾ ಇದೆ. ಮನೆ ಮನೆಗಳು, ಜನರು ಇದರ ತಯಾರಿಯಲ್ಲಿ ಮುಳುಗಿ ಹೋಗಿದ್ದಾರೆ. ದೇವಸ್ಥಾನಗಳಲ್ಲೂ ಇದರ ಸಿದ್ಧತೆ ಭಾರಿ ಜೋರಾಗಿಯೇ ನಡೀತಾ ಇದೆ. ಹೀಗಿರುವಾಗ ಅರಮನೆಯಲ್ಲಿ ಇದರ ವೈಭೋಗವನ್ನ ಹೇಳುವ ಹಾಗೆ ಇಲ್ಲ. ಅದನ್ನ ನೋಡೋಕೆ ಎರಡೂ ಕಣ್ಣುಗಳು ಸಾಲಲ್ಲ, ಅಂಥದ್ದೊಂದು ವೈಭೋಗ ಅಲ್ಲಿರುತ್ತೆ. ಈ ಸಮಯದಲ್ಲಿ ರಾತ್ರಿಯ ವೇಳೆ ಪೂಜೆ ಪುನಸ್ಕಾರಗಳು ನಡೆಯೋದಾದ್ರೂ ಯಾಕೆ ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ನವರಾತ್ರಿ ಆಚರಣೆ ವಿಜಯನಗರ ಸಾಮ್ರಾಜ್ಯದ ಕೊಡುಗೆ ಅಂತ.
ಇನ್ನು ರಾತ್ರಿಯೇ ಈ ಪೂಜೆಯನ್ನ ಯಾಕೆ ಮಾಡೋದು ಅಂದ್ರೆ, ಹೆಸರೇ ಹೇಳುವಂತೆ ಇದು ನವರಾತ್ರಿ. ಒಂಬತ್ತು ದಿನಗಳು ರಾತ್ರಿ ವೇಳೆಯಲ್ಲೇ ಪೂಜೆ ಮಾಡಲಾಗುತ್ತೆ. ನಾವು ಪುರಾಣಗಳಲ್ಲಿ ಕೇಳಿಯೇ ಇದ್ದೇವೆ. ಅದೇನು ಅಂದ್ರೆ, ಮಹಾಮಾತೆ ದುರ್ಗೆ ರಾಕ್ಷಸರ ಸಂಹಾರ ಮಾಡಿದ್ದು ಇದೇ ರಾತ್ರಿ ಸಮಯಗಳಲ್ಲಿ. ವಿವಿಧ ಅವತಾರಗಳನ್ನ ಎತ್ತಿ ರಾಕ್ಷಸರ ಕತೆ ಮುಗಿಸಿದ್ಲು. ಇದ್ರಿಂದಲೇ ನವರಾತ್ರಿ ವೇಳೆಯಲ್ಲಿ ರಾತ್ರಿ ವೇಳೆ ಪೂಜೆ ಮಾಡೋದು. ಅಷ್ಟಕ್ಕೂ ಮತ್ತೊಂದು ವಿಚಾರ ಅಂದ್ರೆ, ರಾಕ್ಷಸರು ನಮ್ಮ ನಿಮ್ಮಂತೆ ಹಗಲಿನಲ್ಲಿ ಸಂಚಾರ ಮಾಡ್ತಾ ಇರ್ಲಿಲ್ಲ. ಬದಲಿಗೆ ಅವರು ಕಾರ್ಯತಂತ್ರಗಳನ್ನ ಮಾಡ್ತಾ ಇದ್ದಿದ್ದು, ಜನರ ಮೇಲೆ ದಾಳಿ ಮಾಡ್ತಾ ಇದ್ದಿದ್ದು ಕೂಡ ರಾತ್ರಿ ಸಮಯದಲ್ಲಿ. ಹಾಗಾಗಿ ಇದನ್ನ ನೋಡ್ಕೊಂಡೇ ತಾಯಿ ದುರ್ಗಾಮಾತೆ ಅವ್ರನ್ನೆಲ್ಲ ಮಟ್ಟ ಹಾಕಿದ್ದು. ಇನ್ನು ದುರ್ಗಾದೇವಿ ಇವರನ್ನ ರಾತ್ರಿಯಲ್ಲೇ ಸಂಹಾರ ಮಾಡಿದ್ಲು ಅನ್ನೋದು ಒಂದ್ ಕಡೆ ಆದ್ರೆ, ಆಕೆ ಯಾಕೆ ಉಗ್ರ ಸ್ವರೂಪ ಪಡೆದಿದ್ಲು ಅನ್ನೋದು ಮತ್ತೊಂದು ಪ್ರಶ್ನೆ. ಅದೇನಂದ್ರೆ, ರಾಕ್ಷಸರು ಯಾವಾಗ್ಲೂ ಶಾಂತ ರೀತಿಯಲ್ಲಿ ಇದ್ದಿದ್ದೇ ಇರ್ಲಿಲ್ಲ. ಯಾವಾಗ್ಲೂ ಅವರ ನೈಜ ಸ್ವರೂಪ ಅಂದ್ರೆ ಉಗ್ರವಾಗಿ ಇರ್ತಾ ಇದ್ರು. ಯಾವಾಗ್ಲೂ ಕೋಪ, ದ್ವೇಷ ಅವರಲ್ಲಿ ತುಂಬಿ ತುಳುಕ್ತಾ ಇತ್ತು. ಇಂಥವರನ್ನ ಸರಿದಾರಿಗೆ ತರೋದು ವ್ಯರ್ಥ ಪ್ರಯತ್ನವಾಗಿತ್ತು. ಅಲ್ಲದೆ ಸದಾ ಜನರಿಗೆ ತೊಂದರೆ ಕೊಡ್ತಾ ಇದ್ರು. ರಾಕ್ಷಸರುಗಳಿಂದ ತಪ್ಪಿಸ್ಕೊಳ್ಳೋದೇ ಒಂದು ಸವಾಲಾಗಿ ಹೋಗಿತ್ತು. ಈ ವೇಳೆ ಜನರು ದುರ್ಗಾಮಾತೆಯನ್ನ ಇವರಿಂದ ಕಾಪಾಡುವಂತೆ ಬೇಡಿಕೊಂಡ್ರು. ಜನರ ಗೋಳಿಗೆ ಮನಸೋತ ದುರ್ಗಾಮಾತೆ ದರಗಿಳಿದು ಬಂದು ಒಂದೊಂದೇ ಅವತಾರ ಎತ್ತಿ ರಾಕ್ಷಸರನ್ನ ಇಲ್ಲವಾಗಿಸಿದ್ಲು. ದೇವಿ ಮಾಡಿದ ಈ ಒಳ್ಳೆಯ ಕೆಲಸಕ್ಕೆ ಕೃತಜ್ಞತೆ ಸಲ್ಲಿಸೋ ಸಲುವಾಗಿ ನವರಾತ್ರಿಯನ್ನ ಆಚರಣೆ ಮಾಡೋದು, ಅದನ್ನ ರಾತ್ರಿ ವೇಳೆಯಲ್ಲಿಯೇ ನಡೆಸೋದು. ಇನ್ನು ಇದರ ಆಚರಣೆಯೂ ಅಷ್ಟೇ ಅತ್ಯಂತ ಕಟ್ಟುನಿಟ್ಟಾದ ಪಾಲನೆ ಮಾಡಬೇಕು. ಬೆಳಗ್ಗೆಯಿಂದ ಉಪವಾಸ ಇದ್ದು ಬಳಿಕ ಪೂಜೆ ಮಾಡಿ ನಂತರವಷ್ಟೇ ಊಟ ಮಾಡಬೇಕು. ಮಹಾರಾಜರು ಕೂಡ ಅದನ್ನೇ ಪಾಲಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ಮಹಾರಾಜರು ಮಾಡಬೇಕಾದ ಮತ್ತೊಂದು ಕೆಲಸ ಅಂದ್ರೆ, ಶರನ್ನವ ರಾತ್ರಿಯಂದು ಮಹಾರಾಜ ಹಾಗೂ ಮಹಾರಾಣಿ ಕಂಕಣ ಕಟ್ಟಿಕೊಳ್ತಾರೆ. ಇದರ ಉದ್ದೇಶ ಅಂದ್ರೆ ಈ ನವರಾತ್ರಿಯ ಪೂಜೆಯನ್ನ ಯಾವುದೇ ವಿಘ್ನ ಬಾರದಂತೆ ನಡೆಸಿಕೊಂಡು ಹೋಗ್ತೀನಿ ಅನ್ನೋದು. ಇನ್ನು ನವರಾತ್ರಿಯ ಕೊನೆಯ ದಿನ ಕಂಕಣವನ್ನ ವಿಸರ್ಜನೆ ಮಾಡಲಾಗುತ್ತೆ. ಇನ್ನು ನವರಾತ್ರಿಯ ಹಬ್ಬದ ಆಚರಣೆ ಮಾಡೋದು ಹೇಗೆ, ಯಾವೆಲ್ಲ ರೂಪದಲ್ಲಿ ದೇವಿಯನ್ನ ಆರಾಧಿಸಲಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅಶ್ವಯುಜ ಮಾಸದ ಪ್ರಾರಂಭದಲ್ಲಿ ಆಚರಿಸುವ ಹಬ್ಬವೇ ನವರಾತ್ರಿ. ಚಂದ್ರಮಾನ ಪಂಚಾಂಗದ ರೀತಿ ಶರದೃತುವಿನ ಮೊದಲ ಒಂಬತ್ತು ದಿನಗಳಲ್ಲಿ ಈ ಹಬ್ಬವನ್ನ ಆಚರಿಸಲಾಗುತ್ತೆ. ಇದನ್ನು ಶರನ್ನವರಾತ್ರಿ ಅಂತಾನೂ ಕರೆಯಲಾಗುತ್ತೆ. ಇನ್ನು ನವರಾತ್ರಿ ಅಂದ್ರೆ ವೃತ್ತ. ಈ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಆಶ್ವಿಜ ಮಾಸದಲ್ಲಿ ಬರುವ ವೃತ್ತದ ಬಗ್ಗೆ ಭಗವಂತನೇ ನಾರದರಿಗೆ ನವರಾತ್ರಿಯ ಮಹಾತ್ಮೆಯನ್ನ ಹೇಳಿದ್ದಾರೆ.
ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಆಶ್ವಿಜ ಮಾಸದ ಶುದ್ಧ ಪ್ರತಿಪಾದದಿಂದ ಆರಂಭಿಸಿ ದಶಮಿವರೆಗಿನ ನವನದಿಗಳಲ್ಲಿ ನವದುರ್ಗೆಯ ರೂಪದಲ್ಲಿರುವ ಶ್ರೀದೇವಿಯನ್ನ ಆರಾಧಿಸಲು ಹಾಗೂ ಅನುಗ್ರಹ ಪಡೆಯಲು ಈ ವೃತ್ತವನ್ನ ಮಾಡಲಾಗುತ್ತೆ. ಒಂಬತ್ತು ದಿನಗಳಲ್ಲಿ ಜಯಂತಿ, ಮಂಗಳ, ಕಾಳಿ, ಸ್ವಧಾ, ಸ್ವಾಹ, ಕಪಾಲಿನಿ, ದುರ್ಗಾ, ಕ್ಷಮ, ಶಿವ, ಧಾತ್ರಿ ಮುಂತಾದ ರೂಪಗಳಲ್ಲಿ ಭಕ್ತರ ಇಷ್ಟಾರ್ಥವನ್ನ ಪೂರೈಸುತ್ತಾಳೆ ಅನ್ನೋ ನಂಬಿಕೆ ಇದೆ. ಇದರೊಂದಿಗೆ ಘಟಸ್ಥಾಪನೆ ಮಾಡಲೇಬೇಕು ಅಂತ ಹೇಳಲಾಗತ್ತೆ. ಅಷ್ಟಕ್ಕೂ ಘಟಸ್ಥಾಪನೆ ಅಂದ್ರೆ ಏನ್ ಗೊತ್ತಾ? ಘಟ ಅಂದ್ರೆ ಮಡಿಕೆ. ಒಂದು ಮಡಿಕೆಯಲ್ಲಿ ಶುದ್ಧವಾದ ಮಣ್ಣು ತುಂಬಿ ವಿವಿಧ ಧಾನ್ಯಗಳನ್ನ ಬಿತ್ತಿ ದೇವರ ಮನೆಯಲ್ಲಿ ಇಡಬೇಕು. ಇದನ್ನು ಘಟಸ್ಥಾಪನೆ ಹಾಗೂ ಅಂಕುರಾರ್ಪಣೆ ಅಂತ ಕರೆಯಲಾಗುತ್ತೆ. ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಘಟಸ್ಥಾಪನೆ ಮಾಡಿ. ಅದರ ಪಕ್ಕದಲ್ಲಿ ತುಪ್ಪ ಹಾಗೂ ಎಣ್ಣೆಯ ಎರಡು ಪ್ರತ್ಯೇಕ ನಂದಾದೀಪಗಳನ್ನ ಹಚ್ಚಬೇಕು. ಮೂರು, ಐದು, ಒಂಬತ್ತನೇ ದಿನ ಕ್ರಮವಾಗಿ ತ್ರಿರಾತ್ರೋತ್ಸವ, ಪಂಚರಾತ್ರೋತ್ಸವ, ನವರಾತ್ರೋತ್ಸವವನ್ನ ಆಚರಿಸಬೇಕು. ಹಾಗೂ ಈ ದಿನಗಳಲ್ಲಿ ವೆಂಕಟೇಶ್ವರ ಮಹಾತ್ಮೆಯ ಶ್ರವಣ ಅಥವಾ ಪಠಣ ಮಾಡಬೇಕು. ಮತ್ತೊಂದು ವಿಚಾರ ಅಂದ್ರೆ, ಆಶ್ವಿಜ ಶುದ್ಧ ಮಾಸದ ಮೂಲ ನಕ್ಷತ್ರ ಇರೋ ದಿನ ವೇದ ಧಾರ್ಮಿಕ ಗ್ರಂಥಗಳನ್ನ ಇಟ್ಟು ವೇದವ್ಯಾಸರು ಹಾಗೂ ಪರಶುರಾಮ ದೇವರನ್ನ ಆಹ್ವಾನಿಸಿ ಪೂಜೆ ಮಾಡಬೇಕು. ಹಾಗೂ ಸರಸ್ವತಿ ದೇವಿಯನ್ನ ಆವಾಹನೆ ಮಾಡಿ ಅರ್ಚಿಸಬೇಕು. ಮೂಲ ನಕ್ಷತ್ರದಲ್ಲಿ ಆವಾಹನೆ ಮಾಡಿದ ವೇದವ್ಯಾಸ, ಪರಶುರಾಮ, ಸರಸ್ವತಿ ದೇವಿಯರನ್ನ ಶ್ರವಣ ನಕ್ಷತ್ರದಂದು ಅಂದರೆ ವಿಜಯದಶಮಿಯಂದು ಉತ್ತರ ಪೂಜೆಯೊಂದಿಗೆ ವಿಸರ್ಜಿಸಬೇಕು ಅಂತ ಶಾಸ್ತ್ರಗಳು ಹೇಳುತ್ತವೆ. ಇನ್ನು ನವರಾತ್ರಿಯಲ್ಲಿ ದುರ್ಗಾಷ್ಟಮಿಗೆ ವಿಶೇಷ ಮಹತ್ವ ಇದೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ ಅಂತ ಹೇಳಲಾಗುತ್ತೆ. ಅದು ಏನಂದ್ರೆ, ಹಿಂದೆ ಶಿವನನ್ನು ಅಪಮಾನ ಮಾಡಿದ್ದಕ್ಕಾಗಿ ದಕ್ಷ ಪ್ರಜಾಪತಿಯ ಯಜ್ಞವನ್ನ ಈ ದಿನದಂದೇ ಭದ್ರಕಾಳಿ ನಾಶ ಮಾಡಿದ್ದು, ಅಂದ್ರೆ ಈ ಅಷ್ಟಮಿಯಂದೇ. ಈ ಕಾರಣಕ್ಕಾಗಿ ಆಶ್ವಿಜ ಶುದ್ಧ ಮಾಸದ ಅಷ್ಟಮಿಯು ದುರ್ಗಾಷ್ಟಮಿ ಅಂತಾನೆ ಪ್ರಸಿದ್ಧವಾಗಿದೆ. ಈ ದಿನ ದುರ್ಗೆಯನ್ನು ಭಕ್ತಿಯಿಂದ ಪೂಜಿಸಿದವನ ಕುಲವನ್ನು ದುರ್ಗಾದೇವಿ ತನ್ನ ಕೋಟಿ ಗುಣಗಳಿಂದ ಕಾಯುತ್ತಾಳೆ. ಇದರೊಂದಿಗೆ ನವರಾತ್ರಿಯ ಮತ್ತೊಂದು ವಿಶೇಷತೆ ಅಂದ್ರೆ, ಮಹಾನವಮಿ ದಿನದಂದು ಅಶ್ವಪೂಜೆ, ಗಜಪೂಜೆ, ದುರ್ಗಾದೇವಿ ದೇವತೆಗಳನ್ನ ಪೂಜೆ ಮಾಡಬೇಕು. ಇದರಿಂದ ವಿದ್ಯೆ ಹಾಗೂ ಸಂಪತ್ತು ಅಭಿವೃದ್ಧಿಯಾಗುತ್ತೆ. ಅಲ್ಲದೆ ಅದೇ ದಿನ ಆಯುಧ, ಶಸ್ತ್ರಾಸ್ತ್ರ, ಯಂತ್ರ, ವಾಹನಾದಿಗಳನ್ನ ಸ್ವಚ್ಛಗೊಳಿಸಿ ಅಲಂಕರಿಸಿ ಅದರಲ್ಲಿ ದುರ್ಗಾಂತರ್ಯಾಮಿ ಭಗವದ್ ರೂಪವನ್ನ ಚಿತ್ರಿಸಿ ಪೂಜಿಸಬೇಕು. ಇದರಿಂದ ನಮ್ಮ ಆಯುಧ ಯಂತ್ರಗಳ ಬಲ ವೃದ್ಧಿಯಾಗುತ್ತೆ. ಹಾಗೆ ವಿಜಯದಶಮಿಯಂದು ವಿಜಯೋತ್ಸವ ಆಚರಿಸುವ ದಿನ ಅಂದರೆ ವಿಜಯದ ಸಂಕೇತವಾದ ಶಮಿ ವೃಕ್ಷವನ್ನ ಪೂಜಿಸಿದ್ರೆ ಶತ್ರುಪಾಪ ಪರಿಹಾರ ಹಾಗೂ ಮುಖ್ಯ ಕಾರ್ಯಗಳಲ್ಲಿ ವಿಜಯ ದೊರೆಯುತ್ತೆ ಅಂತ ಧರ್ಮಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದರಿಂದಲೇ ನವರಾತ್ರಿಯನ್ನ ಆಚರಣೆ ಮಾಡಿಕೊಂಡು ಬರಲಾಗ್ತಾ ಇರೋದು. ಈ ನವರಾತ್ರಿಯ ಶುಭತ್ವವು ದುರ್ಗೆಯ ಆರಾಧನೆಯಲ್ಲಿ ಅಡಗಿದೆ. ಈ ಒಂಬತ್ತು ದಿನಗಳು ಕೆಟ್ಟ ಶಕ್ತಿಗಳ ನಾಶ ಮತ್ತು ಒಳ್ಳೆಯತನದ ವಿಜಯವನ್ನ ಪ್ರತಿನಿಧಿಸುತ್ತವೆ. ಇದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನ ಹೊಂದಿದೆ. ದುರ್ಗೆಯ ಒಂಬತ್ತು ರೂಪಗಳನ್ನ ಪೂಜಿಸುವ ಮೂಲಕ ಸಂತೋಷ, ಸಮೃದ್ಧಿ, ಆರೋಗ್ಯ ಮತ್ತು ಜೀವನದ ಅಡೆತಡೆಗಳನ್ನ ನಿವಾರಿಸಲು ಭಕ್ತರು ಪ್ರಾರ್ಥಿಸುತ್ತಾರೆ. ಹೀಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ತಾಯಿ ದುರ್ಗೆ ಒಲಿಯುತ್ತಾಳೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ದುರ್ಗಾದೇವಿಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರ್ಲಿ. ನಮಸ್ಕಾರ.